Hi everyone, welcome back to our YouTube channel. ಇವತ್ತಿನ ಈ ವಿಡಿಯೋ ಒಂದು ಯುಗಾದಿ ಹಬ್ಬದ vlog ಆಗಿರುತ್ತೆ. ಯುಗಾದಿ ಹಬ್ಬದ ಹಿಂದಿನ ದಿನ ನಾವು ಮನೆ ಮುಂದೆ ಎಲ್ಲ ನೀರು ಹಾಕಿ ನೀಟಾಗಿ ಗುಡಿಸ್ಕೋತಾ ಇದ್ವಿ. ಹಬ್ಬ ಅಂದ್ರೇ ಹಂಗಲ್ವಾ, ಹಿಂದಿನ ದಿನವೇ ಎಲ್ಲ ನೀಟಾಗಿ ಗುಡಿಸಿ ಕ್ಲೀನ್ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡ್ರೆ ಮತ್ತು ಬೆಳಗ್ಗೆ ಎದ್ದು ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಸೊ ಇಲ್ಲಿ ಊರಲ್ಲಿ ಸಗಣಿ ಎಲ್ಲ ಸಾರಿಸ್ತಾರಲ್ವ, ಅದಕ್ಕೋಸ್ಕರ ನಾವು ರಾತ್ರಿನೇ ನೀರೆಲ್ಲ ಹಾಕಿ ಕ್ಲೀನ್ ಮಾಡ್ಕೋತಾ ಇದ್ವಿ. ನಾನು ನನ್ನ ಹಸ್ಬೆಂಡ್ ಇಬ್ಬರೂ ಕ್ಲೀನ್ ಮಾಡ್ತಾಯಿದ್ವಿ ನೀರೆಲ್ಲ ಹಾಕಿ. ಅವ್ರು ನನಗೆ ನೀರು ತಂದು ಕೊಡ್ತಾಯಿದ್ರು, ನಾನು ನೀರು ಹಾಕಿ ಗುಡಿಸ್ತಾಯಿದ್ದೆ. ಹೆಲ್ಪ್ ಮಾಡ್ತಾರೆ ಇವರು ಎಲ್ಲದರಲ್ಲೂ. ಆ್ಯಕ್ಚುಲಿ ಮಾಡಬೇಕು ಎಲ್ಲರೂ, ಎಲ್ಲ ಹಸ್ಬೆಂಡ್ ಆ್ಯಂಡ್ ವೈಫ್ ಕೆಲಸದಲ್ಲಿ ಹೆಲ್ಪ್ ಮಾಡ್ಕೊಂಡಿದ್ರೇ ಎಲ್ಲ ಕೆಲಸ ಬೇಗ ಬೇಗ ಆಗುತ್ತೆ. ಸೊ ಅವ್ರು ನೀರು ತಂದು ಕೊಡ್ತಾಯಿದ್ರು, ನಾನು ನೀರೆಲ್ಲ ಹಾಕಿ ಫುಲ್ ರೋಡ್ಗೆಲ್ಲ, ಇಲ್ಲಾಂದರೆ ಧೂಳು ಗಲೀಜು ಎಲ್ಲ ಬರುತ್ತಲ್ವ ಮನೆಗೆ ಅಂತ ಗಾಳಿ ಬಂದಾಗೆಲ್ಲ. ಸೊ ಎಲ್ಲ ನೀರೆಲ್ಲ ಹಾಕಿದ್ದಾಯ್ತು. ಇವಾಗ ರಂಗೋಲಿ ಇವಾಗೇನು ಹಾಕಿಲ್ಲ, ಬೆಳಗ್ಗೆನೇ ಹಾಕ್ಕೊಳ್ಳೋದು ಅಂತ. ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ರೆ ಮತ್ತು ಬೆಳಗ್ಗೆ ಈಸಿ ಆಗುತ್ತೆ. 2 ದಿನ ಹಬ್ಬ ಇರುತ್ತಲ್ವ, ಸೊ ಫಸ್ಟ್ನೇ ದಿನದ ಹಬ್ಬದ ಹಿಂದಿನ ದಿನದ vlog ಇದು. ಎಲ್ಲ ನೀಟಾಗಿ ನೀರೆಲ್ಲ ಹಾಕಿ ಬಂದುಬಿಟ್ವಿ. ಧೂಳು ಕಮ್ಮಿ ಆಗುತ್ತೆ, ಇಲ್ಲಾಂದರೆ ಮೇನ್ ರೋಡಲ್ಲಿ ಇರೋದ್ರಿಂದ ಧೂಳೆಲ್ಲ ಸಿಕ್ಕಾಪಟ್ಟೆ ಬರುತ್ತೆ ಮನೆ ಒಳಗಡೆ. ಅದಕ್ಕೆ ನೀರೆಲ್ಲ ಫುಲ್ಲು ಒಂದು ಅರ್ಧದ ರೋಡ್ವರೆಗೂ ಹಾಕಿದ್ವಿ ನಮ್ಮ ಮನೆ ಮುಂದೆ ಇರೋ ರೋಡ್ಗೆ. ಸಗಣಿ ಎಲ್ಲ ಸಾರಿಸ್ತಾರೆ, ಸಗಣಿ ಸಾರಿಸ್ಬಿಟ್ಟು ಆಮೇಲೆ ಅದ್ರ ಮೇಲೆ ರಂಗೋಲಿ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸಿಟಿಯಲ್ಲಿ ಯಾರೂ ಆ ರೀತಿ ಮಾಡಲ್ಲ, ಬಟ್ ಹಳ್ಳಿ ಕಡೆ ಈಗಲೂ ಮಾಡ್ತಾಯಿದ್ದಾರೆ. ಸಗಣಿ ಸಾರಿಸಿ ರಂಗೋಲಿ ಅದ್ರ ಮೇಲೆ ಹಾಕೋದು ಚೆನ್ನಾಗಿ ಕಾಣಿಸ್ಲಿ ಅಂತ. ಸೊ ಎಲ್ಲ ಆಯಿತು. ಈಗ ಬೆಳಗ್ಗೆ ಎದ್ದು ರಂಗೋಲಿ ಹಾಕಿ ಅದಕ್ಕೆ ಕಲರ್ ಕೂಡ ಹಾಕಿದ್ದೆ, ಸಿಂಪಲಾಗಿ ಹಾಕಿದ್ದೆ ಅಷ್ಟೇ, ಅದು ಚೆನ್ನಾಗಿ ಕಾಣಿಸ್ತಾ ಇತ್ತು. ಇಲ್ಲಿ ಮಾವಿನ ಎಲೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ ತೋರಣ ಕಟ್ಟೋಕ್ಕೆ. ಮಾವಿನ ಎಲೆ, ಬೇವಿನ ಸೊಪ್ಪು, ಬೇವಿನ ಹೂವು, ಬೆಲ್ಲ, ಬೇವು ಬೆಲ್ಲ ಇವಾಗ ಯುಗಾದಿ ಹಬ್ಬದ ಸ್ಪೆಷಲ್ ಅಲ್ವಾ. ಸೊ ಮಾವಿನ ಎಲೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಯುಗಾದಿ ಹಬ್ಬ ಅಂದರೆ ಹಿಂದೂಸ್ಗೆ, ನಮ್ಮ ಕನ್ನಡದವರಿಗೆ ಅದು ನ್ಯೂ ಇಯರ್, ಹೊಸ ವರ್ಷದ ಹಬ್ಬ, ವರ್ಷದ ಮೊದಲನೇ ಹಬ್ಬ ಅಂತಾರೆ. ಸೊ ತೋರಣ ಎಲ್ಲ ಕಟ್ಟಿದ್ದಾರೆ. ನಾವಿಲ್ಲಿ 3 ಬಾಗಿಲಿಗೂ ಹಾಕ್ತೀವಿ, ದೇವ್ರ ಮನೆದು ಒಂದು ಸೇರಿ. ಪೂಜೆ ಎಲ್ಲ ಆಲ್ರೆಡಿ ಆಗಿತ್ತು, ನಮ್ಮ ಅತ್ತೆನೇ ಪೂಜೆ ಮಾಡಿದ್ರು ಇವತ್ತು. ನಾವು ನಮ್ಮ ತೋಟದ ಹೂವನ್ನೇ ಹಾಕಿ ಹಾರ ಥರ ಹೊಲಿದ್ಬಿಟ್ಟು ಪೂಜೆ ಮಾಡಿದ್ದೀವಿ, ಫೋಟೋಗೆ ಹಾಕ್ಬಿಟ್ಟು. ಬೇರೆ ಹೂವು ಎಲ್ಲ ಏನು ಕೊಂಡ್ಕೊಳ್ಳೋಕೆ ಹೋಗಿಲ್ಲ ನಾವು. ಸೊ ಅಡುಗೆಗೆ ಒಬ್ಬಟ್ಟು, ಹೆಸರುಬೇಳೆ, ಅನ್ನ, ಸಾಂಬಾರು, ಹಪ್ಪಳ, ಆಲೂಗೆಡ್ಡೆ ಪಲ್ಯ ಇಷ್ಟೇ ಸಿಂಪಲಾಗಿ. ಇನ್ನೊಂದು ಸ್ವಲ್ಪ ಹಪ್ಪಳ ಇತ್ತು, ಅದನ್ನು ಕರಿತಾ ಇದ್ದೀನಿ ನಾನು. ಬೆಳಗ್ಗೆನೇ ಎದ್ದ ತಕ್ಷಣ ಏನು ರೆಡಿ ಆಗೋಕ್ಕೆ ಹೋಗಿಲ್ಲ, ಸ್ನಾನ ಮಾಡಿ. ಯಾಕೆಂದರೆ ಈ ಬೇಸಿಗೆಯಲ್ಲಿ ಅಡುಗೆ ಮನೆಯಲ್ಲಿ ಗ್ಯಾಸ್ ಮುಂದೆ ನಿಂತ್ಕೊಂಡ್ರೆ ಸಿಕ್ಕಾಪಟ್ಟೆ ಸೆಕೆ, ಆಮೇಲೆ ರೆಡಿ ಆಗೋಣ ಅಂತ ಅಡುಗೆ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ನಾವು ಟಿಫನ್ ಎಲ್ಲ ಮಾಡಿ, ಸ್ನಾನ ಎಲ್ಲ ಆಲ್ರೆಡಿ ಆಗಿತ್ತು, ಟಿಫನ್ ಮಾಡಿ ಆಮೇಲೆ ರೆಡಿ ಆದ್ವಿ ಮಧ್ಯಾಹ್ನದ ಮೇಲೆ. ಇಲ್ಲ ಅಂದರೆ ಈ ಸೆಕೆಯಲ್ಲಿ ಗ್ಯಾಸ್ ಮುಂದೆ ನಿಂತ್ಕೊಂಡ್ರೆ ಇನ್ನೂ ಸಿಕ್ಕಾಪಟ್ಟೆ ಸೆಕೆ ಆಗಿಬಿಡುತ್ತೆ. ಸೊ ಇದಾಗಿತ್ತು ಯುಗಾದಿ ಹಬ್ಬ ಫಸ್ಟ್ ಡೇ. ಅಂದರೆ ಸ್ವೀಟ್ ಮಾಡ್ತೀವಲ್ಲ ಆವತ್ತಿಂದು ಯುಗಾದಿ ಹಬ್ಬ. ಎಲ್ಲ ಊಟ ಎಲ್ಲ ಮುಗಿಸಿ ಮತ್ತು ಸಂಜೆ ಎಲ್ಲ ರೆಡಿಯಾಗಿ ಮುಗ್ದೋಯ್ತು ಫಸ್ಟ್ ದಿನದ ಹಬ್ಬ. ಈಗ ನೆಕ್ಸ್ಟ್ ಡೇ ಮಾರ್ನಿಂಗ್ ನಮ್ಮ ಕಡೆ ಕರಿ ಅಂತಾರೆ, ಇದು ನಾನ್ ವೆಜ್ ಹೊಸತಡ್ಕು ಮಾಡ್ತೀವಲ್ವ ಸೆಕೆಂಡ್ ಡೇ ಅದು. ಸೊ ಇಲ್ಲಿ ನಾವಿವತ್ತು ಮಟನ್ ಮತ್ತು ಚಿಕನ್ ಎರಡೂ ಮಾಡ್ತಾಯಿದ್ದೀವಿ. ಬಟ್ ಮಟನ್ ನಾನೇನು ಮಾಡ್ತಾಯಿಲ್ಲ, ಚಿಕನ್ನಲ್ಲಿ ಬಿರಿಯಾನಿ ಮಾಡ್ತಾಯಿದ್ದೀನಿ. ಬಿರಿಯಾನಿಗೆ ನಾರ್ಮಲಾಗಿ ಏನೇನು ಯೂಸ್ ಮಾಡ್ತೀವಿ, ಪೌಡರು ಅದು ಇದು ಎಲ್ಲ ಹಾಕಿ ಮಾಡ್ತಾಯಿದ್ದೀನಿ. ಗ್ರೀನ್ ಪೇಸ್ಟ್ ಎಲ್ಲ ಮಾಡ್ಕೊಂಡಿದ್ದೆ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕಿ ಒಗ್ಗರಣೆ ಹಾಕಿಬಿಟ್ಟು ಸ್ವಲ್ಪ ಚಿಕನ್ ಹಾಕ್ಕೊಂಡು 2 kg chicken ಇತ್ತು, 1 kg ಬಿರಿಯಾನಿಗೆ ಹಾಕಿ ಇನ್ನೊಂದು kg fry ಮಾಡ್ತಾಯಿದ್ದೀನಿ, ಚಿಕನ್ ಫ್ರೈ. ನಾರ್ಮಲಾಗಿ ನಾವು ಇದನ್ನೇ ಮಾಡೋದು, ಕಬಾಬು ಯೂಶ್ವಲಿ ಮಾಡಲ್ಲ, ಯಾವಾಗಾದರೂ ಮಾಡಿದ್ರೆ ರೇರಾಗಿ ಮಾಡ್ತೀವಷ್ಟೇ. ಫ್ರೈ ಮತ್ತು ಬಿರಿಯಾನಿನೇ ಜಾಸ್ತಿ. ಚಿಕನೆಲ್ಲ ಹಾಕಾದ್ಮೇಲೆ ಬಿರಿಯಾನಿ ಪೌಡರು, ಗರಂ ಮಸಾಲ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಇದು ಚಿಕ್ಕ ಗ್ಯಾಸ್ ಮೇಲೆ ಇಟ್ಟಿದ್ದೀವಿ, ಅಲ್ಲಿ ಇನ್ನೆರಡು ಬೇರೆ ಏನೇನು ಮಾಡ್ತಾಯಿದ್ವಿ ಅಂತ ಬೇಗ ಆಗುತ್ತೆ ಅಂತ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಈಗ ಬಿರಿಯಾನಿ ಪೌಡರ್ ಹಾಕೋತಾ ಇದ್ದೀನಿ ನಾನು. ಕುಕ್ಕರಲ್ಲೇ ನಾವು ಮಾಡೋದು, ತಪ್ಪಲೆಯಲ್ಲಿ ಪಾತ್ರೆಲೆಲ್ಲ ಜಾಸ್ತಿ ಮಾಡೋಕ್ಕೆ ಹೋಗಲ್ಲ. ಬೆಳಗ್ಗೆ ಟಿಫನ್ಗೆ ಮಾಡಿಬಿಟ್ವಿ ನಾವು, ಮತ್ತು ಲೇಟ್ ಆಗಿಬಿಡುತ್ತೆ ಮಧ್ಯಾಹ್ನ ಅಂತ ಬೆಳಗ್ಗೆ ಟಿಫನ್ಗೋಸ್ಕರನೇ ನಾವು ಬಿರಿಯಾನಿ ಮಾಡಿಬಿಟ್ವಿ. ಮತ್ತು ಮಧ್ಯಾಹ್ನ ಎಲ್ಲ ಏನು ಮಾಡೋಕ್ಕೆ ಹೋಗಿಲ್ಲ. ನಮ್ಮ ಅಪ್ಪ ಅಮ್ಮ ಕೂಡ ಇವತ್ತು ಹಬ್ಬಕ್ಕೆ ಬರ್ತಾಯಿದ್ದಾರೆ, ಸೊ ಅವರಿಗೋಸ್ಕರ ಮಟನ್ ಎಲ್ಲ ಮಾಡ್ತಾಯಿದ್ದಾರೆ. ನಾವಿಲ್ಲಿ ಬಿರಿಯಾನಿ ಮತ್ತು ಫ್ರೈ ಮಾಡ್ತಾಯಿದ್ದೀವಿ ಅಷ್ಟೇ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಬಿರಿಯಾನಿಗೆ. ಆ ಪೀಸಸ್ ಎಲ್ಲ ಇವಾಗಲೇ ಬೆಂದ್ರೇ ಚೆನ್ನಾಗಿ ಆಗೋದು ಚಿಕನ್ನು. 2 ಗ್ಲಾಸ್ ಮಾಡ್ತಾಯಿದ್ದೀನಿ, ಸೊ 1.5 ಪೌಡರ್ ಫುಲ್ ಯೂಸ್ ಮಾಡಿದ್ದೀನಿ ನಾನು ಬಿರಿಯಾನಿ ಪೌಡರ್ನ. ಇವಾಗ ನೀರು ಹಾಕ್ಕೋತಾ ಇದ್ದೀನಿ. ನೀರು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ನಾರ್ಮಲಾಗಿ ಬಿರಿಯಾನಿ ಎಲ್ಲರೂ ಹೇಗೆ ಮಾಡ್ತಾರೆ ನಾವು ಹಾಗೆ ಮಾಡೋದು.
ಬೆಳಗ್ಗೆನೇ ಮಾಡಿಬಿಟ್ವಿ, ಮತ್ತೆ ಮಧ್ಯಾಹ್ನ ಎಲ್ಲ ಅದೇ ಕೆಲಸ ಆಗಿಬಿಡುತ್ತೆ ಅಂತ ಬೆಳಗ್ಗೆನೇ ಎಲ್ಲ ಮುಗಿಸ್ಬಿಟ್ಟು ಆರಾಮಾಗಿ ಊಟ ಮಾಡ್ಕೊಂಡು ಕುತ್ಕೊಂಡ್ವಿ. ಎಲ್ಲ ಸ್ಪೆಷಲ್ ಸ್ಪೆಷಲ್ ಮಾಡ್ತಾರೆ, ನಾವೇನು ಅಷ್ಟು ಸ್ಪೆಷಲ್ ಮಾಡಿಲ್ಲ, ಯಾಕೆಂದರೆ ನಮ್ಮ ಮನೇಲಿ ಜಾಸ್ತಿ ಏನೂ ತಿನ್ನಲ್ಲ ಅವರು. ಮಟನ್ ಒಂದು ಅವ್ರು ಮಾಡಿಕೊಂಡ್ರು, ನಾವಿಲ್ಲಿ ಚಿಕನ್ನಲ್ಲಿ ಸಿಂಪಲ್ಲಾಗಿ ಫ್ರೈ ಮತ್ತು ಬಿರಿಯಾನಿ ಮಾಡಿದ್ವಿ. ಇಲ್ಲಿ ಚಿಕನ್ ಫ್ರೈ ಕೂಡ ರೆಡಿ ಆಗ್ತಾಯಿದೆ. ನಾನು ಮತ್ತೆ ಇಬ್ಬರೂ ಮಾಡ್ತಾಯಿದ್ವಿ, ಅವರು ಹೆಲ್ಪ್ ಮಾಡಿಕೊಡ್ತಾಯಿದ್ರು, ನಾನು ಫ್ರೈ ಮಾಡ್ತಾಯಿದ್ದೆ. ಅಡುಗೆ ಮನೆ ಫುಲ್ಲು ಎಲ್ಲ ಗಲೀಜು ಗಲೀಜಾಗೋಗ್ಬಿಟ್ಟಿದೆ, ಎಲ್ಲಿಂದಲ್ಲೇ ಇದೆ. ಮುಗಿಸ್ಬಿಟ್ಟು ಒಂದೇ ಸರಿ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ನೆಲ ಎಲ್ಲ ಒರೆಸ್ಕೊಂಡ್ವಿ ನಾವು. ಮುಂಚೆನೇ ನೆಲ ಎಲ್ಲ ಒರೆಸ್ಬಿಟ್ರೆ ಮತ್ತೆ ಗಲೀಜಾಗ್ಬಿಡುತ್ತೆ ಅಡುಗೆ ಮಾಡುವಾಗ ಅಂತ ಎಲ್ಲ ಮಾಡಿ, ಪೂಜೆ ಏನು ಮಾಡಿರಲಿಲ್ಲ ಅವತ್ತು, ನಾವು ನಾನ್ ವೆಜ್ ತಿಂದ್ಬಿಟ್ಟು ಯಾರು ಪೂಜೆ ಮಾಡ್ತಾರೆ ಅಂತ. ಈಗ ಅಕ್ಕಿ ಎಲ್ಲ ತೊಳೆದಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೋತಾ ಇದ್ದೀನಿ. ಆ್ಯಕ್ಚುಲಿ ಈ ಬಿಸಿಲಿಗೆ ಕುಕ್ಕರಲ್ಲಿ ಏನಿಟ್ರು ತಳ ಹಿಡಿದ್ಬಿಡುತ್ತೆ. ಸೊ ನೀರು ಸ್ವಲ್ಪ ಜಾಸ್ತಿ ಇಡೋದೇ ಒಳ್ಳೆಯದು. ನನಗೆ ಗೊತ್ತಿರಲಿಲ್ಲ ಬಿಸಿಲಿಗೆ ಆ ಥರ ಆಗ್ತಾಯಿದೆ ಅಂತ. ಇಲ್ಲೂ ಹಾಗೆ ಆಯಿತು, ಮತ್ತು ನಮ್ಮ ಮನೇಲಿ ಹೋಗಿ ಮಾಡಿದ್ಮೇಲೆ ಅಲ್ಲೂ ಹಾಗೆ ಆಗ್ತಾಯಿದೆ. ಸೊ ಆಮೇಲೆ ನಮ್ಮಮ್ಮ ಹೇಳಿದ್ರು, ಬಿಸಿಲಿಗೆ ಅದು ಜಾಸ್ತಿ ನೀರೆಲ್ಲ ಹೀರ್ಕೊಳ್ಳುತ್ತಲ್ವ, ಅದಕ್ಕೋಸ್ಕರ ನೀರು ಸ್ವಲ್ಪ ಜಾಸ್ತಿನೇ ಹಾಕಬೇಕು ಅಂತ. ಸೊ ನೀರೆಲ್ಲ ಜಾಸ್ತಿ ಹಾಕ್ಕೊಂಡು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗೆಲ್ಲ ಆಯಿತು. ಅದೊಂದು ಸ್ವಲ್ಪ ಕುದಿ ಬಂದಮೇಲೆ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಕೂಗಿಸ್ಬಿಡೋದು. ಬಿರಿಯಾನಿನೂ ರೆಡಿ ಆಯಿತು. ಇನ್ನೊಂದು 2 ವಿಷಲ್ಸ್ ಹಾಕ್ಸ್ಬಿಟ್ರೆ ಬಿರಿಯಾನಿ ರೆಡಿ ಆಗುತ್ತೆ. ಚಿಕನ್ ಫ್ರೈ ಕೂಡ ಆಗಲೇ ರೆಡಿ ಆಗಿದೆ. ಮಟನನ್ನು ಹೊರಗಡೆ ನಮ್ಮ ಅತ್ತೆ ಮಾವ ಇಬ್ಬರು ಸೇರ್ಕೊಂಡು ಮಾಡ್ತಾಯಿದ್ದಾರೆ ಒಲೆಯಲ್ಲಿ. ಇಲ್ಲಿ ಚಿಕನ್ ಫ್ರೈ ಕೂಡ ರೆಡಿ ಆಯಿತು. ಇವಾಗ ಮಟನ್ ಮಾಡೋಕ್ಕೆ ರೆಡಿ ಮಾಡ್ಕೋತಾ ಇದ್ದಾರೆ. ಮಟನ್ ಏನು ಒಳಗಡೆ ಮಾಡಿಲ್ಲ, ನಾವು ಹೊರಗಡೆನೇ ಮಾಡ್ತಾಯಿದ್ದೀವಿ. ಏಕೆಂದರೆ ಒಳಗಡೆ ನಾನು ಇದು ಮಾಡ್ತಾಯಿದ್ವಲ್ಲ, ಬಿರಿಯಾನಿ ಮಾಡ್ತಾಯಿದ್ವಲ್ಲ, ಅದಕ್ಕೆ ಇಲ್ಲೇ ಮಾಡ್ಕೋತಾ ಇದ್ದಾರೆ. ಆ್ಯಕ್ಚುಲಿ ಒಲೆಯಲ್ಲಿ ಮಾಡಿದ್ರೆ ತುಂಬ ಟೇಸ್ಟ್ ಬರುತ್ತೆ ನಿಜವಾಗ್ಲೂ. ಆದರೆ ನಾವು ಮಟನೆಲ್ಲ ಏನು ಟೇಸ್ಟ್ ಮಾಡೋಕ್ಕೆ ಹೋಗಲ್ಲ. ನಾನು ನನ್ನ ಹಸ್ಬೆಂಡ್ ಬರೀ ಚಿಕನ್ ಅಷ್ಟೇ ತಿನ್ನೋದು. ಒಲೆಯಲ್ಲಿ ಮಾಡಿದ್ರೆ ನಿಜ ಟೇಸ್ಟ್ ಚೆನ್ನಾಗಿರುತ್ತೆ. ಈ ಕುಕ್ಕರಲ್ಲೆಲ್ಲ ಹಾಕಿ ಗ್ಯಾಸಲ್ಲೆಲ್ಲ ಬೇಯಿಸಿ ಅದೆಲ್ಲ ಏನೋ ಒಂಥರ ಟೇಸ್ಟ್ ಆಗಿಬಿಡುತ್ತೆ. ಇಲ್ಲಿ ಮಟನ್ಗೂ ಕೂಡ ಸೇಮ್ ಮಸಾಲೆ ಎಲ್ಲ ರುಬ್ಕೊಂಡಿದ್ರು ಅವರು. ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ, ಟೊಮ್ಯಾಟೊ ಎಲ್ಲ ಹಾಕ್ಕೊಂಡು, ಸಾಂಬಾರು ಪೌಡರ್, ಧನಿಯಾ ಪೌಡರ್ ಎಲ್ಲ ಹಾಕ್ಕೊಂಡು ನೀಟಾಗಿ ಮಸಾಲೆ ರುಬ್ಕೊಂಡಿದ್ರು. ಇವರು ತಪ್ಪಲೆಲ್ಲೇ ಮಾಡ್ತಾಯಿದ್ದಾರೆ. ತಪ್ಪಲೆಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಒಂದು ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದಾರೆ ಇಲ್ಲಿ. ನಾವು ಕರ್ಬೇವಿನ ಸೊಪ್ಪೆಲ್ಲ ಹಾಕಲ್ಲ. ಈಗ ಮಟನ್ ಎಲ್ಲ ತೊಗೊಂಡು ಬಂದಿದ್ರಲ್ಲ, ಅದನ್ನು ಒಂದೊಂದೇ ಪೀಸ್ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದಾರೆ. ಚೆನ್ನಾಗಿ ಬೇಯಿಸಬೇಕು ಚಿಕನ್ ಆಗಲಿ ಮಟನ್ ಆಗಲಿ, ಆವಾಗಲೇ ಅದು ಸ್ವಲ್ಪ ತಿಂದಿರೋ ಡೈಜೆಷನ್ ಆಗುತ್ತೆ. ಅರ್ಧ ಬರ್ಧ ಬೇಯಿಸ್ಬಿಟ್ರೆ ಅದು ಚೆನ್ನಾಗಿರಲ್ಲ. ಚೆನ್ನಾಗಿ ಕುದಿಸಿ ಚೆನ್ನಾಗಿ ಫ್ರೈ ಮಾಡಬೇಕು ಅದನ್ನು. ಎಣ್ಣೆಲೆಲ್ಲ ನೀಟಾಗಿ ಫ್ರೈ ಮಾಡಿಕೊಂಡು ಮಾಡಿದ್ರೆ ಆವಾಗ ಇನ್ನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ.
ಒಲೆಯಲ್ಲಿ ಮಾಡ್ತಾಯಿದ್ರು. ಈಗ ಮಸಾಲೆ ಎಲ್ಲ ಹಾಕ್ತಾಯಿದ್ದಾರೆ. ಈರುಳ್ಳಿ ಎಲ್ಲ ಹಾಕಾದ್ಮೇಲೆ ಸಿಂಪಲಾಗಿ ನಾರ್ಮಲ್ ಸಾಂಬಾರು ಮಾಡ್ತಾಯಿದ್ದಾರೆ ಅಷ್ಟೇ, ಅವ್ರೇನು ಬೇರೆ ಏನು ಮಾಡ್ತಾಯಿಲ್ಲ. ಈಗ ಸಾಂಬಾರು ಕೂಡ ರೆಡಿ ಆಗ್ತಾಯಿದೆ. ಮಸಾಲೆ ಎಲ್ಲ ಚೆನ್ನಾಗಿ ಕುದ್ದಾದಮೇಲೆ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದಾರೆ ಅವರು. ಎಲ್ಲ ಆಗಿಬಿಟ್ಟಿತ್ತು ಆಗಲೇ, ಅಡುಗೆ ಎಲ್ಲ ಆಗಿತ್ತು. ಟಿಫನ್ ಮಾಡೋರು ಟಿಫನ್ ಮಾಡಿಬಿಟ್ಟು ಆಮೇಲೆ ಸಾಂಬಾರು ಮಾಡ್ತಾಯಿದ್ದಾರೆ. ಈಗ ಚೆನ್ನಾಗಿ ಕುದಿಸ್ಬಿಟ್ರೆ ಈಗ ಸಾಂಬಾರು ಕೂಡ, ಮಟನ್ ಸಾಂಬಾರು ಕೂಡ ರೆಡಿ ಆಯಿತು. ನೋಡಿ ಚೆನ್ನಾಗಿ ಕುದೀತಾ ಇದೆ. ಮಸಾಲೆ ಎಲ್ಲ ಒಂದು ಸ್ವಲ್ಪ ಹೊತ್ತು ಬೇಯಿಸಿ ಆಮೇಲೆ ನೀರು ಹಾಕಿ ಬೇಯಿಸಿದ್ರೆ ಚೆನ್ನಾಗಿ ಮಸಾಲ ಎಲ್ಲ ಹೀರ್ಕೊಳ್ಳುತ್ತೆ ಪೀಸಸ್ಗಳೆಲ್ಲ. ಈಗ ಮಟನ್ ಸಾಂಬಾರು ಕೂಡ ರೆಡಿ ಆಯಿತು. ಎಲ್ಲ ಊಟ ಎಲ್ಲ ಮುಗಿಸಿ ಚಿಕನ್ ತಿನ್ನೋರು ಚಿಕನ್ ತಿಂದರು, ಮಟನ್ ತಿನ್ನೋರು ಮಟನ್ ತಿನ್ಕೊಂಡ್ರು. ಈಗೆಲ್ಲ ರೆಡಿ ಮಾಡ್ತಾಯಿದ್ದಾರೆ. ಆಗೋಯ್ತು ಸಾಂಬಾರು. ಇನ್ನೊಂದು 10 ನಿಮಿಷ ಕುದ್ರೆ ಅದು ರೆಡಿ ಆಗುತ್ತೆ. ನೋಡಿ ಚಿಕನ್, ನಾವು ಚಿಕನ್ ತಿಂತಾಯಿದ್ದೀವಿ. ಫ್ರೈ ಮತ್ತು ಬಿರಿಯಾನಿ ತಿಂದ್ವಿ. ಟೇಸ್ಟ್ ತುಂಬ ಚೆನ್ನಾಗಾಗಿತ್ತು. ಆದರೆ ಈ ಬಿಸಿಲಲ್ಲಿ ಜಾಸ್ತಿ ತಿನ್ನೋದು ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. ಎಲ್ಲ ಊಟ ಎಲ್ಲ ಮುಗಿಸಾದ್ಮೇಲೆ ನಮ್ಮ ಅಪ್ಪ ಅಮ್ಮ ಬಂದಿದ್ರಲ್ವ, ಅವರಿಗೆ ಹೊಲ ತೋರ್ಸೋಕ್ಕೆ ಅಂತ, ತೋಟನೆಲ್ಲ ತೋರ್ಸೋಕ್ಕೆ ಅಂತ ನಾನು ನನ್ನ ಹಸ್ಬೆಂಡ್ ಕರ್ಕೊಂಡು ಹೋಗಿದ್ದೀವಿ. ಸಿಕ್ಕಾಪಟ್ಟೆ ಬಿಸಿಲಿತ್ತು. ಅವ್ರು ಮತ್ತೆ ವಾಪಸ್ ಬೆಂಗಳೂರಿಗೆ ಬರಬೇಕು ಅಂತ ಬೇಗ ನೋಡ್ಕೊಂಡೆಲ್ಲ ಹೋಗ್ತಾಯಿದ್ವಿ. ರಾಗಿ ಹೊಲ ಮತ್ತು ಬದನೆಕಾಯಿ, ಸುಗಂಧರಾಜ ಎಲ್ಲ ಹಾಕಿದಾರಲ್ವ.